ನಮಸ್ಕಾರ, Bheema Paakashaleಗೆ ಸ್ವಾಗತ. ನೋಡಿ, ಕೆಸುವಿನ ದಂಟಿದು. ಇದೆಲ್ಲ ವರ್ಷಕ್ಕೊಮ್ಮೆ ತಿನ್ಬೇಕಂತ ಹೇಳ್ತಾರೆ. ಇದರಿಂದ ನಾನೊಂದು ಚಟ್ನಿ ಮಾಡುವುದು ಹೇಗಂತ ತೋರಿಸಿಕೊಡ್ತಾ ಇದ್ದೇನೆ. ಚಟ್ನಿ ಮಾಡುವ ಮೊದಲು ಇದರ ನಾರನ್ನು ಈ ರೀತಿಯಲ್ಲಿ ತಗೊಳ್ಬೇಕು. ಕಂಪ್ಲೀಟ್ ನೋಡಿ, ಒಳ್ಳೆ ಬರ್ತಾ ಉಂಟಿದು. ನೋಡಿ, ಈ ರೀತಿಯಲ್ಲಿ ಎಲ್ಲ ತೆಗಿಬೇಕು. ನೋಡಿ, ಒಳ್ಳೆ ಬರ್ತದೆ. ಇದು ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದು. ಸರಿ, ಇದಕ್ಕೇನೆಲ್ಲ ಸಾಮಗ್ರಿ ಹಾಕಬೇಕಂತ ಈಗ ನಾನು ತೋರಿಸ್ತೇನೆ ನೋಡಿ. ನೋಡಿ, ಈ ರೀತಿಯಲ್ಲಿ ತಗೊಳ್ಬೇಕು. ನೋಡಿ ಸ್ನೇಹಿತರೆ, ನೀರಲ್ಲಿ ಸ್ವಲ್ಪ ನೀರಿನಲ್ಲಿ ಕೆಸುವಿನ ದಂಟನ್ನು ಹಾಕಿದ್ದೇನೆ. ಇಷ್ಟು ದೊಡ್ಡ ಹುಳಿ, ಅಂದರೆ ದೊಡ್ಡ ಗಾತ್ರದ ಅಡಿಕೆ ಹೋಳು, ದೊಡ್ಡ ಗಾತ್ರದ ಅಡಿಕೆ ಹೋಳು, ಸ್ವಲ್ಪ ಅರಿಶಿನ, ಅರ್ಧ ಸ್ಪೂನ್ ಉಪ್ಪು, ಒಂದು ದಂಟಿನದ್ದು ಕರಿಬೇವಿನ ಸೊಪ್ಪು. ಇಷ್ಟನ್ನು ಈಗ ಬೇಯಿಸಿಕೊಳ್ಳುವ. ಬಾಣಲೆಗೆ 2 ಚಮಚ ಎಣ್ಣೆ ಹಾಕಿದ್ದೇನೆ. ಒಣಮೆಣಸು ಒಂದು 6-7 ಇದೆ. ಇದು ಈಗ ಹದವಾಗಿ ಹುರಿಯಬೇಕು. 1 ಚಮಚ ಉದ್ದಿನಬೇಳೆ, 1 ಚಮಚ ಕಡಲೆಬೇಳೆ, 1 ಚಮಚ ಪುಟಾಣಿ, ಒಂದು 6-7 ಕಾಳು ಮೆಂತೆ, 1 ಚಿಟಿಕೆ ಆಗುವಷ್ಟು ಜೀರಿಗೆ.
ಕರಿಬೇವಿನ ಸೊಪ್ಪು. ನೋಡಿ, ಸಣ್ಣ ಅಡಿಕೆ ಹೋಳಿನ ಗಾತ್ರದಷ್ಟು ಇಂಗು. ಇದನ್ನು ಹದವಾಗಿ ಹುರಿದುಕೊಳ್ಳಬೇಕು. ಈಗ ಎಲ್ಲ ಹದವಾಗಿ ಹುರಿದಿದೆ. ಈಗ ಸಾಕು ಅದು. ಇದು ತಣ್ಣಗಾಗಲು ಬಿಡಬೇಕು. ಈಗ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೇನೆ ಹುರಿದ ಸಾಮಾನನ್ನು.
ಒಂದು 2 ಅಡಿಕೆ ಹೋಳಿನ ಗಾತ್ರದಷ್ಟು ಬೆಲ್ಲ ಹಾಕಿದ್ದೇನೆ. ಅರ್ಧ ಗಡಿ ಕಾಯಿ.
ನೋಡಿ, ಬೇಯಿಸಿ ಇಟ್ಟುಕೊಂಡಂತಹ ಕೆಸುವಿನ ದಂಟಿನ ಹದವಾಗಿ ಬೇಯ್ದಿದೆ. ಅದನ್ನು ಸಹ ಹಾಕಿ ಈಗ ರುಬ್ಬಿಕೊಳ್ತೇನೆ. ನೋಡಿ, ಬಣಲೆ ಬಿಸಿಯಾಗಿದೆ. 2 ಚಮಚ ತೆಂಗಿನೆಣ್ಣೆ ಹಾಕಿದ್ದೇನೆ. ಈಗ ಸಾಸಿವೆ ಹಾಕ್ತಾ ಇದ್ದೇನೆ. ಸಾಸಿವೆ ಪಟ ಪಟ ಹೇಳುವಾಗ ಕರಿಬೇವಿನ ಸೊಪ್ಪು ಹಾಕಬೇಕು. ಒಗ್ಗರಣೆ ರೆಡಿಯಾಗಿದೆ. ಚಟ್ನಿ ಈ ರೀತಿಯಲ್ಲಿ ಇಷ್ಟು ಗಟ್ಟಿಯಾಗಿ ರುಬ್ಬಿಕೊಂಡಿದ್ದೇನೆ. ಘಮ ಘಮ ಬರ್ತಾ ಉಂಟು. ಒಗ್ಗರಣೆಗೆ ಹಾಕಿಕೊಂಡ್ರೆ ಆಯ್ತು.
ಚಟ್ನಿ ನೋಡಿ, ಚಟ್ನಿ ಸೂಪರ್ ಆಗಿ ಬಂದಿದೆ. ಭಾರಿ ಪರಿಮಳ ಬರ್ತಾ ಉಂಟು. ನೋಡಿ ಸ್ನೇಹಿತರೆ, ಈ ಮಳೆಗಾಲದಲ್ಲಿ ಇದನ್ನು ಒಮ್ಮೆ ಆದರೂ ಸೇವಿಸಬೇಕು. ಹೊಟ್ಟೆಯಲ್ಲಿರೋ ಕೆಸ ತಿಂದರೆ ಹೊಟ್ಟೆಯಲ್ಲಿರೋ ಕಸ ಎಲ್ಲ ಹೋಗ್ತದಂತ ಹಿರಿಯರ ಮಾತು. ನೀವು ಸಹ ಮನೆಯಲ್ಲಿ ಮಾಡಿಕೊಳ್ಳಿ, ತಿನ್ಕೊಳ್ಳಿ.